Hello ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. Welcome back to my channel. ನಾನು ಓಂ ಶಕ್ತಿ ದೇವಸ್ಥಾನಕ್ಕೆ ಹೋಗಿ ಇರುಮುಡಿ ಸಲ್ಲಿಸಿ ಬಂದಿದ್ದಾಗಿದೆ. ನೀವು ಓಂ ಶಕ್ತಿ ದೇವಸ್ಥಾನಕ್ಕೆ ಹೋಗಿ ಮನೆಗೆ ಬಂದಮೇಲೆ ಏನೆಲ್ಲ ಕ್ರಮ ನಿಯಮಗಳನ್ನ ಪಾಲನೆ ಮಾಡಬೇಕು ಅನ್ನೋದನ್ನು ಹೇಳ್ತಾ ಇದ್ದೀನಿ. ನಾನು ಆಲ್ರೆಡಿ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ, ಆದರೆ ನಾನು ಇವಾಗ ಮಾಡ್ತಾ ಇರೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಈ ವಿಡಿಯೋ ಮಾಡ್ತಾ ಇರೋದು. ಮೊದಲಿಗೆ ನೀವು ದೇವಸ್ಥಾನದಿಂದ ಬಂದ ಮೇಲೆ ನಿಮ್ಮ ಹತ್ರ ಲಿಂಬೆಹಣ್ಣು ಇರುತ್ತಲ್ವ, ನೀವು ಮಾಲೆ ಹಾಕಿದಾಗ ನಿಮ್ಮ ಹತ್ರ ಒಂದು ಲಿಂಬೆಹಣ್ಣು ಕೊಟ್ಟಿರ್ತಾರೆ. ಅದನ್ನು ನೀವು ನಿಮ್ಮ ದುಪ್ಪಟ್ಟದಲ್ಲೋ ಅಥವಾ ಸೀರೆ ಸೆರಗಲ್ಲೋ ಕಟ್ಟಿ ಇಟ್ಕೊಳ್ಳಿ ಅಂತ ನಾನು ಹೇಳಿದ್ದೆ. ಅದೇ ಲಿಂಬೆ ಹಣ್ಣಿಂದ ನೀವು ದೃಷ್ಟಿ ತೆಕ್ಕೊಳ್ಳಿ. ಹೊರಗಡೆನೆ ದೃಷ್ಟಿ ತೆಗೆದ್ಬಿಟ್ಟು ಆ ಲಿಂಬೆ ಹಣ್ಣನ್ನು ಹೊರಗಡೆನೆ ಬಿಸಾಕ್ಬಿಟ್ಟು ಮನೆ ಒಳಗಡೆ ಬನ್ನಿ. ಮನೆ ಒಳಗಡೆ ಬಂದಿದ್ದಾದ್ಮೇಲೆ ಮೊದಲಿಗೆ ಸ್ನಾನ ಮಾಡ್ಕೊಳ್ಳಿ. ಸ್ನಾನ ಮಾಡಿಕೊಂಡು ನೀವು ದೇವರಿಗೆ ದೀಪ ಹಚ್ಕೊಳ್ಳಿ. ದೀಪ ಹಚ್ಬಿಟ್ಟು ನಿಮ್ಮ ಕೊರಳಲ್ಲಿ ಏನೋ ಮಾಲೆ ಇರುತ್ತಲ್ವ, ಓಂ ಶಕ್ತಿ ತಾಯಿ ಮಾಲೆ ಇರುತ್ತಲ್ಲ, ಅದನ್ನು ಆ ಥರ ಓಂ ಶಕ್ತಿ ಫೋಟೋಗೇನೆ ಇಟ್ಬಿಡಿ. ನಿಮ್ಮ ಹತ್ರ ಫೋಟೋ ಇಲ್ಲ ಅಂದರೆ ನೀವು ಹೋದಾಗ ಒಂದು ಚಿಕ್ಕ ಫೋಟೋ ನಿಮ್ಮ ಸ ನಿಮ್ಮ ಕೈಯಲ್ಲಿ ಸಾಧ್ಯವಾದಷ್ಟು ದುಡ್ಡನ್ನ ಕೊಟ್ಬಿಟ್ಟು ಚಿಕ್ಕದಾಗಿರೋ ಒಂದು ಫೋಟೋ ತಂದರೂ ಪರವಾಗಿಲ್ಲ. ನನ್ನ ಹತ್ರ ಒಂದು ನಾಲ್ಕು ವರ್ಷದಿಂದನೂ ಚಿಕ್ಕ ಫೋಟೋನೇ ಇದ್ದಿದ್ದು. ಈ ವರ್ಷ ನಾನು ಸ್ವಲ್ಪ ದೊಡ್ಡದಾಗಿ ತೊಗೊಂಡಿದ್ದೀನಿ ಮನೆಯಲ್ಲಿ ಬೇಕು ಅಂತ. ಅದನ್ನು ಒಂದು ಸೈಡಲ್ಲಿ ಇಟ್ಟಿದ್ದೀನಿ ನೋಡಿ, ಅದೇ ದೊಡ್ಡ ಫೋಟೋ ನಾನು ಈ ವರ್ಷ ತೊಗೊಂಡಿರೋದು. ಮಾಲೆನ ತೆಗೆದ್ಬಿಟ್ಟು ಮೊದಲಿಗೆ ಫೋಟೋಗೆ ಇಟ್ಬಿಡಿ, ದೇವರಿಗೆ ದೀಪ ಹಚ್ಬಿಟ್ಟು ಪೂಜೆ ಮಾಡಿ. ಅದಾದಮೇಲೆ ನಾನು ಇವಾಗ ಪೊಂಗಲ್, ನಮಗೆ ಇರ್ಮುಡಿ ಬ್ಯಾಗಲ್ಲಿ ಅಕ್ಕಿ ಹಾಕಿ ಕೊಟ್ಟಿರ್ತಾರೆ, ಆ ಅಕ್ಕಿಯಿಂದ ಪೊಂಗಲ್ ಮಾಡೋದನ್ನು ತೋರಿಸ್ತೀನಿ ನೋಡಿ. ಇದು ನನ್ನ ಬ್ಯಾಗು, ಶಕ್ತಿ ಮಾಲೆದು. ಇದು ಗುರುಶಕ್ತಿ ಮಾಲೆದು, ನಮ್ಮ ಅತ್ತೆದು ಬ್ಯಾಗು. ಒಂದು ಕಡೆ ತೆಂಗಿನಕಾಯಿ ಪೀಸ್ ಕೊಡ್ತಾರೆ, ಮತ್ತು ಒಂದು ಕಡೆ ಅಕ್ಕಿ ಹಾಕಿ ಕೊಟ್ಟಿರ್ತಾರೆ ಈ ಥರ. ಇದು ಅಕ್ಕಿ, ನಾವು ಇರುಮುಡಿ ಕಟ್ಟುವಾಗ ಅಕ್ಕಿನ ಹಾಕಿ ಕೊಡ್ತೀವಲ್ವ, ಅದನ್ನು ತಗೊಂಡ್ಬಿಟ್ಟು ನಮಗೆ ಇಷ್ಟನ್ನ ಒಂದು ಸೇರು, ಚಿಕ್ಕದಾಗಿರೋ ಒಂದು ಸೇರಲ್ಲಿ ಒಂದು ಸೇರನ್ನ ಇದರಲ್ಲಿ ಹಾಕಿ ಕೊಡ್ತಾರೆ ಅವರು. ಹಾಗೆ ತೆಂಗಿನಕಾಯಿ ತೆಂಗಿನಕಾಯಿ ಹೊಡೆದ್ಬಿಟ್ಟು ಒಂದು ಪೀಸ್ನ ನಮ್ಗೆ ಕೊಡ್ತಾರೆ ನೋಡಿ. ಇಷ್ಟು ರೌಂಡಾಗಿ ಸಿಕ್ಕಿದೆ. ಈ ಥರ ಸಿಗಬೇಕು ಪೀಸು, ತುಂಬ ಪೀಸ್ ಪೀಸ್ ಆಗಿ ಹೋಗಬಾರ್ದು. ಈ ಥರ ಚೆನ್ನಾಗಿ ರೌಂಡಾಗಿ ಸಿಕ್ಕಿದ್ರೆ, ಚಿಕ್ಕದಾಗಿ ಸಿಕ್ಕಿದ್ರು ಪರವಾಗಿಲ್ಲ, ರೌಂಡಾಗಿ ಸಿಗಬೇಕು. ಇದು ನನಗೆ ಸಿಕ್ಕಿರೋದು. ಹಾಗೆ ಇದು ನಮ್ಮ ಅತ್ತೆಗೆ ಸಿಕ್ಕಿರೋದು ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ರೌಂಡಾಗಿ. ಪೀಸ್ ಪೀಸ್ ಆಗಬಾರ್ದು, ಈ ಥರ ರೌಂಡಾಗಿ ಸಿಗಬೇಕು. ಇದನ್ನ ಮತ್ತೆ ಅಕ್ಕಿನ ಹಾಕ್ಬಿಟ್ಟು ಸ್ವಲ್ಪ ಹೆಸರುಬೇಳೆ ಹಾಕ್ಬಿಟ್ಟು ಪೊಂಗಲ್ನ ಮಾಡ್ತೀನಿ ನಾನು. ಅದನ್ನು ಹೇಗೆ ಮಾಡೋದು ಅಂತಲೂ ಶೇರ್ ಮಾಡ್ಕೋತೀನಿ. ಹಾಗೆ ಈ ಪೊಂಗಲ್ನ ಮಾಡಿಬಿಟ್ಟು ದೇವರಿಗೆ ಸ್ವಲ್ಪ ಇಟ್ಬಿಟ್ಟು ಮನೆಯಲ್ಲಿ ನೀವು ಮನೆಯವರೇ ತಿನ್ಕೊಳ್ಳಿ, ಬೇರೆ ಯಾರಿಗೂ ಶೇರ್ ಮಾಡಬಾರ್ದು. ಬೇಕಿದ್ರೆ ನೀವು ಅಲ್ಲಿಂದ ತಂದಿರೋ ಪ್ರಸಾದ, ಲಡ್ಡು, ಅರ್ಶಿನ ಕುಂಕುಮ ಏನಾದರೂ ಕೊಡ್ಬೋದು ಬೇರೆಯವರಿಗೆ, ಆದರೆ ಈ ಪೊಂಗಲ್ನ ನೀವು ಯಾರಿಗೂ ಕೊಡೋ ಹಾಗಿಲ್ಲ. ಇದ್ರ ಜೊತೆಗೆ ನಿಮಗೆ ಸ್ವಲ್ಪ ಅರಿಶಿನ ಕುಂಕುಮನ ಕೊಟ್ಟಿರ್ತಾರೆ.
ನೋಡಿ, ಈ ಥರ ಕುಂಕುಮದ ಪ್ಯಾಕೆಟ್ನು ಕೊಡ್ತಾರೆ ಅವರು. ಚಂದನ, ಕುಂಕುಮ ಅದೆಲ್ಲನೂ ಕೊಡ್ತಾರೆ. ಎಲ್ಲನೂ ಈ ಥರ ಬ್ಯಾಗಲ್ಲೇ ಇಟ್ಕೊಳ್ಳಿ. ಇದೆಲ್ಲಾನು ತೆಗೆದ್ಬಿಟ್ಟು ಸ್ವಲ್ಪ ಅಕ್ಕಿನ ನೀವು ಪೊಂಗಲ್ಗೆ ಹಾಕೊಳ್ಳಿ. ಇನ್ನೂ ಸ್ವಲ್ಪ ಅಕ್ಕಿನ ನೀವು ನೀವೇನು ಅಕ್ಕಿ ಡಬ್ಬ ಅಂತ ಅಥವಾ ಒಂದು ಬಾಕ್ಸಲ್ಲಿ ಅಕ್ಕಿನ ತೊಗೊಬಂದು ಹಾಕೊಳ್ತೀರಲ್ಲ ಅಂಗಡಿಯಿಂದನೋ ಇಲ್ಲ ಎಲ್ಲಿಂದನೋ, ಆ ಅಕ್ಕಿ ಡಬ್ಬದಲ್ಲಿ ಈ ಅಕ್ಕಿನ ಸೇರಿಸಿ ಇಟ್ಕೊಳ್ಳಿ. ನಿಮಗೆ ಮನೆಯಲ್ಲಿ ಯಾವತ್ತೂ ಅನ್ನಕ್ಕೆ ಕೊರತೆ ಆಗಲ್ಲ, ಯಾವಾಗಲೂ ನಿಮ್ಮ ಮನೇಲಿ ಅನ್ನ ಇರುತ್ತೆ. ನಿಮಗೆ ಅನ್ನಕ್ಕೆ ಅಂತ ಊಟಕ್ಕೆ ಅಂತ ಯಾವಾಗಲೂ ನಿಮಗೆ ಬರಗಾಲ ಬರಲ್ಲ. ಈ ಥರ ಇರುಮುಡಿ ಬ್ಯಾಗಲ್ಲಿರೋ ಅನ್ನ ಅಕ್ಕಿನ ನೀವು ಸ್ವಲ್ಪ ಅಕ್ಕಿ ಡಬ್ಬದಲ್ಲಿ ಹಾಕಿಟ್ಕೊಂಡು ಇನ್ನೂ ಸ್ವಲ್ಪ ಅಕ್ಕಿನ ಪೊಂಗಲ್ ಮಾಡ್ಕೊಳ್ಳಿ. ಅದಕ್ಕೆ ಬೇಕಿದ್ರೆ ಬೇರೆ ಅಕ್ಕಿನ ಸೇರಿಸ್ಕೊಂಡು ಪೊಂಗಲ್ ಮಾಡ್ಕೋಬಹುದು. ಸ್ವಲ್ಪನ ನೀವು ಅಕ್ಕಿ ಡಬ್ಬದಲ್ಲಿ ಹಾಕಿ ಸ್ವಲ್ಪನ ಪೊಂಗಲ್ ಮಾಡ್ಕೊಳ್ಳಿ ಅಷ್ಟೇ. ಇವಾಗ ನಾನು ಇದನ್ನ ಹೇಗೆ ಮಾಡೋದಂತ ತೋರಿಸ್ತೀನಿ ಬನ್ನಿ. ಆ ಪ್ರಸಾದನ ನೀವು ಈ ಇದ್ರಲ್ಲಿ ಮಾಡಿರೋ ಪೊಂಗಲ್ ಪ್ರಸಾದನ ನೀವು ಬೇರೆಯವ್ರಿಗೆ ಹಂಚಬೇಡಿ. ನೀವು ಮನೆಯಲ್ಲಿ ನಿಮ್ಮ ಮನೆ ಸದಸ್ಯರು ಅಂತ ಇರ್ತೇವರಲ್ಲ, ಅದು ಅವ್ರು ಮಾತ್ರ ತಿನ್ಬೇಕು, ಬೇರೆಯವ್ರಿಗೂ ಕೊಡಬೇಡಿ. ಸ್ವಲ್ಪ ದೇವ್ರ ಹತ್ರ ನೈವೇದ್ಯಕ್ಕೆ ಇಟ್ಬಿಟ್ಟು ತಿನ್ಬಿ. ನೋಡಿ, ನಾನು ಇವಾಗ ಈ ಎರಡು ಗುರುಶಕ್ತಿ ಹಾಗೆ ಶಕ್ತಿ ಮಾಲೆ ಇದೆರಡನ್ನೂ ಇಟ್ಕೊಂಡು ಹೇಗೆ ಪೊಂಗಲ್ ಮಾಡ್ಬೇಕು. ಬರೀ ಅನ್ನ ನೀವು ಪೊಂಗಲ್ ನೋಡಿರ್ತೀರ, ನಿಮ್ಗೆಲ್ಲರಿಗೂ ಗೊತ್ತಿರತ್ತೆ. ಅಕ್ಕಿ ಮತ್ತೆ ಹೆಸರು ಬೇಳೆ ಹಾಕಿ ಪೊಂಗಲ್ನ ಮಾಡ್ತಾರೆ. ಅದ್ರ ಜೊತೆಗೆ ನಾನು ಇವತ್ತು ತೆಂಗಿನಕಾಯಿನೂ ಸೇರಿಸ್ಕೊಂಡು ಪೊಂಗಲ್ ಮಾಡ್ತೀನಿ. ನಿಮ್ಗೆ ಈ ತರ ಇಷ್ಟ ಇಲ್ಲ ಅಂದ್ರೆ ನೀವು ಒಬ್ಬೊಬ್ರು ಬರೀ ಪೊಂಗಲ್ ಮಾಡ್ಕೋಬಹುದು, ಅಥವಾ ಅನ್ನ ಮಾಡ್ಕೊಂಡು ತೆಂಗಿನಕಾಯಿನ ಹಾಕ್ಬಿಟ್ಟು ಪಾಯಸನೂ ಮಾಡ್ಕೋಬಹುದು. ಆಗ ನಾನು ಇದೆರಡನ್ನೂ ಹಾಕಿ ಇವತ್ತು ಪೊಂಗಲ್ ಮಾಡೋದನ್ನ ತೋರಿಸ್ತೀನಿ. ಹೇಗ್ ಮಾಡೋದು ಅಂತ ನೋಡೋಣ ಬನ್ನಿ.
ಸ್ನೇಹಿತರೆ, ನಾನು ಈ ಪಾತ್ರೆಗೆ ಎರಡು ಇರುಮುಡಿಯಿಂದ ಅಕ್ಕಿನ ತೆಗೆದ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪನ ಅದರಲ್ಲೇ ಬಿಟ್ಬಿಟ್ಟು ಸ್ವಲ್ಪ ಮಾತ್ರ ತಗೋತಾ ಇದ್ದೀನಿ. ನಿಮಗೆ ಜಾಸ್ತಿ ಇದ್ದರೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಕಮ್ಮಿ ಇದ್ದರೆ ಕಮ್ಮಿ ಹಾಕ್ಕೊಳ್ಳಿ, ಪರವಾಗಿಲ್ಲ. ನಾನು ಎರಡು ಇರುಮುಡಿಯಿಂದ ತೆಗೆದ್ಬಿಟ್ಟು ಒಂದೇ ಪ್ರಸಾದನ ಮಾಡ್ತಾ ಇರೋದು. ಹಾಗೆ ನೋಡಿ, ಇಷ್ಟು ಅಕ್ಕಿನ ಬಿಟ್ಟಿದ್ದೀನಿ ಅದರಲ್ಲೇ. ಅದನ್ನು ಮುಂದೆ ಏನು ಮಾಡಬೇಕು ಅಂತ ನಾನು ತೋರಿಸ್ಕೊಡ್ತೀನಿ. ಹಾಗೆ ಇದ್ರ ಜೊತೆಗೆ ತೆಂಗಿನಕಾಯಿನೂ ಸಿಕ್ಕಿರುತ್ತಲ್ವ, ಆ ತೆಂಗಿನಕಾಯಿನೂ ಎತ್ತಿಟ್ಕೊಳ್ತಾ ಇದ್ದೀನಿ, ಕುಂಕುಮನೂ ತೆಗೆದಿಡ್ತಾ ಇದ್ದೀನಿ. ಸ್ನೇಹಿತರೆ, ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿರೋ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾನು ಹಾಕೋ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ, ವಿಡಿಯೋ ಎಲ್ಲನೂ ಮಿಸ್ ಮಾಡ್ದಿರಾ ನೋಡ್ಬೋದು. ಹಾಗೆ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಯಾಕಂದರೆ ನಿಮ್ಮ ಸಪೋರ್ಟು ನನ್ನ ಚಾನಲ್ಗೆ ತುಂಬ ಅವಶ್ಯಕತೆ ಇದೆ. ಇವಾಗ ನೋಡಿ, ಈ ಅಕ್ಕಿ ಜೊತೆ ನಾನು ಇನ್ನೊಂದು ಕಪ್ಪು ಅಕ್ಕಿನ ಹಾಕ್ಕೊಂಡಿದ್ದೀನಿ. ಹಾಗೆ ಅದೇ ಕಪ್ಪಲ್ಲಿ ಒಂದು ಕಪ್ ಆಗೋಷ್ಟು ಹೆಸರು ಬೇಳೆನ ತಗೋತಾ ಇದ್ದೀನಿ. ಹೆಸರು ಬೇಳೆ ತಗೊಳ್ಳಿ ನೀವು, ಹೆಸರು ಬೇಳೆ ಹಾಕಿದ್ರೇ ಪೊಂಗಲ್ ಚೆನ್ನಾಗಿ ಬರುತ್ತೆ. ನಾನು ಅದೇ ಕಪ್ಪಲ್ಲಿ ಒಂದು ಕಪ್ ಆಗೋಷ್ಟು ಹೆಸರು ಬೇಳೆನ ತೊಗೊಂಡಿದ್ದೀನಿ, ಒಂದೂವರೆ ಕಪ್ ಆಗೋಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಅಂದರೆ ಇರುಮುಡಿಯಲ್ಲಿರೋ ಅಕ್ಕಿ ಅರ್ಧ ಕಪ್ ಸಿಕ್ಕಿದೆ. ಹಾಗೆ ನಾನು ಎಕ್ಸ್ಟ್ರಾ ಒಂದು ಕಪ್ ಅಕ್ಕಿನ ಹಾಕ್ಕೊಂಡಿದ್ದೀನಿ. ಈ ಹೆಸರು ಬೇಳೆನ ಮೊದಲಿಗೆ ನಾವು ಸ್ವಲ್ಪ ಹುರ್ಕೊಳ್ಬೇಕು. ಹುರ್ಕೊಂಡ್ರೆ ಸ್ವಲ್ಪ ರುಚಿ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಒಂಥರ ಹಸಿ ಹಸಿ ಅನಿಸುತ್ತೆ. ಸ್ವಲ್ಪ ಲೈಟಾಗಿ ಹುರ್ಕೋಬೇಕು, ತುಪ್ಪ ಏನು ಏನು ಹಾಕೋದು ಬೇಡ, ಹಾಗೇನೆ ಹುರ್ಕೊಳ್ಳಿ ಸ್ವಲ್ಪ.
ಎಲ್ಲರೂ ಪೊಂಗಲ್ನ ಇದೇ ರೀತಿಯಾಗಿ ಮಾಡೋದು, ಆದರೆ ನಾನಿವತ್ತು ಪ್ರಸಾದದ ಪೊಂಗಲ್ನ ಯಾವ ರೀತಿ ಮಾಡ್ತೀವಿ ಅಂತಾನೆ ತೋರಿಸ್ತಾ ಇರೋದು. ಸಾಮಾನ್ಯವಾಗಿ ಪೊಂಗಲ್ ಮಾಡೋದೇ ಎಲ್ಲರಿಗೂ ಗೊತ್ತೇ ಇರುತ್ತೆ. ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಹೆಸರು ಬೇಳೆನ ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಫ್ರೈ ಮಾಡ್ಕೊಳ್ಳಿ. ಹಾಗೆ ಏನಾದರೂ ಕ್ವಶನ್ ಇದ್ದರೆ ಕೇಳಿ, ಆನ್ಸರ್ ಮಾಡ್ತೀನಿ, ಡೌಟ್ಸ್ ಇದ್ದರೆ ಅಂತ ಹೇಳಿದ್ದೆ. ರಿಪೀಟ್ ರಿಪೀಟ್ ಕ್ವಶನ್ನೇ ಬರ್ತಾ ಇದೆ, ಆದರೆ ವೀಡಿಯೋನ ನೀವು ನೋಡ್ತಾ ಇಲ್ಲ. ವೀಡಿಯೋನ ನೋಡಿ, ಎಲ್ಲ ವೀಡಿಯೋನು ನೋಡಿ, ಎಲ್ಲದರಲ್ಲೂ ಎಲ್ಲದರ ಬಗ್ಗೆನೂ ನಾನು ಡೀಟೇಲಾಗಿ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ಹಾಗೆ ಈ ವಿಡಿಯೋನು ನಾನು ನಿಮಗೆ ಶೇರ್ ಮಾಡ್ತಾ ಇರೋದು ಕೊನೆ, ನಾನು ಡೇ ಒನ್ನಿಂದ ಕೊನೆವರೆಗೂ ನಾನು ಯಾವುದೆಲ್ಲ ನಿಯಮನ ಪಾಲನೆ ಮಾಡಿದ್ದೀನಿ ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ಇದನ್ನು ತಿಳಿಸ್ಕೊಡ್ಬೇಕು ಅಂತ ಈ ವಿಡಿಯೋ ಮಾಡಿರೋದು. ಇದರಲ್ಲೂ ನಿಮಗೆ ಡೌಟ್ ಇದ್ದರೆ ಕ್ವಶನ್ ಕೇಳಿ. ಇನ್ನೊಂದು ದಿನ ಟೈಮು, ಯಾಕಂದರೆ ನಾನು ಆಮೇಲೆ ವಿಡಿಯೋ ಹಾಕಿದ್ರೆ ಬೇರೆಯವರಿಗೆ ಮುಟ್ಟಲ್ಲ ಅದು ವಿಡಿಯೋ. ಯಾಕಂದರೆ ಇನ್ನು ಜನವರಿ ಇಪ್ಪತ್ನಾಲ್ಕನೇ ತಾರೀಕು ಲಾಸ್ಟು ಮಾಲೆ ಇರುಮುಡಿ ಸಲ್ಲಿಸೋದು. ಅದರ ಒಳಗಡೆ ಎಲ್ಲ ಕ್ವಶನ್ಗೂ ಆನ್ಸರ್ ಮಾಡಬೇಕು. ನಿಮ್ಗೇನಾದರೂ ಕ್ವಶನ್ ಇದ್ದರೆ ಕೇಳಿ, ನಾನು ಒಂದೇ ವಿಡಿಯೋನಲ್ಲಿ ಎಲ್ಲ ಕ್ವಶನ್ಗೂ ಆನ್ಸರ್ ಕೊಡ್ತೀನಿ. ನೋಡಿ, ಹೆಸರು ಬೇಳೆ ಫ್ರೈ ಮಾಡಿದಾಗಿದೆ. ಲೈಟಾಗಿ ಕೆಂಪಗಾದರೆ ಸಾಕು, ಜಾಸ್ತಿ ಹುರ್ಕೊಳ್ಳೋದೇನು ಬೇಡ. ಸ್ವಲ್ಪ ಬಿಸಿ ಅನಿಸಿದಾಗ ತೆಗೆದ್ಬಿಡಿ. ಇದ ಇವಾಗ ನಾನು ಈ ಅಕ್ಕಿ ಜೊತೆ ಹಾಕ್ಕೊಂಡು ಚೆನ್ನಾಗಿ ವಾಶ್ ಮಾಡ್ಕೊಳ್ತೀನಿ ನೀರು ಹಾಕ್ಬಿಟ್ಟು. ಹೆಸರು ಬೇಳೆ ಜೊತೆನೂ ಕಸ ಕಡ್ಡಿ ಇರುತ್ತಲ್ವ, ಅದನ್ನೆಲ್ಲನೂ ನೀಟಾಗಿ ವಾಶ್ ಮಾಡ್ಕೋಬೇಕಾಗತ್ತೆ. ಹುರಿದ್ಬಿಟ್ಟು ವಾಶ್ ಮಾಡಿದ್ರೆ ಚೆನ್ನಾಗಿರುತ್ತೆ, ಇಲ್ಲಾಂದರೆ ವಾಶ್ ಮಾಡಿಬಿಟ್ಟು ಹುರಿಯೋಕೆ ಹೋದರೆ ನಿಮಗೆ ತುಂಬ ಟೈಮ್ ತಗೊಳುತ್ತೆ. ಅದಕ್ಕೋಸ್ಕರ ನಾನು ಹುರಿದ್ಬಿಟ್ಟು ಇದನ್ನು ವಾಶ್ ಮಾಡ್ಕೊಳ್ತಾ ಇರೋದು. ನೀರನ್ನೆಲ್ಲ ತೆಗೆದ್ಬಿಟ್ಟು ಇದನ್ನು ಒಂದು ಕುಕ್ಕರ್ಗೆ ಹಾಕ್ಕೊಳ್ಳಿ. ನಾನು ಇದನ್ನು ಈ ಕುಕ್ಕರ್ಗೆ ಹಾಕ್ಕೊಂಡು ಇದು ಮುಳುಗುವಷ್ಟು ಒಂದು ಸ್ವಲ್ಪ ಜಾಸ್ತಿನೇ ನೀರನ್ನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಹೆಸರುಬೇಳೆ ಹಾಗೆ ಅಕ್ಕಿ ಕೂಡ ಸ್ವಲ್ಪ ಮೆತ್ತಗಾಗಬೇಕು. ಸ್ವಲ್ಪ ಜಾಸ್ತಿನೇ ನೀರು ಹಾಕ್ಕೊಂಡು ಎರಡು ಅಥವಾ ಮೂರು ವಿಜಿಲ್ನ ಕೂಗಿಸ್ಕೊಳ್ಳಿ, ಚೆನ್ನಾಗಿ ಮೆತ್ತಗಾಗೋ ತನಕನೂ. ಈ ಕುಕ್ಕರಲ್ಲಿ ನಾನು ಮೂರು ವಿಜಿಲ್ನ ಹಾಕ್ಸಿದ್ದೀನಿ. ನೋಡಿ, ಹೆಸರುಬೇಳೆ ಬೇಯಿಸಿದ್ರೇ ಕುಕ್ಕರಲ್ಲಿ ಲೀಕ್ ಆಗುತ್ತೆ. ಇದು ಮೂರು ವಿಜಿಲ್ ಆದಮೇಲೆ ಚೆನ್ನಾಗಿ ಬೆಂದಿದೆ. ಇದನ್ನು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ, ಇನ್ನೂ ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಂಡಿರೋ ಥರ ಮಾಡ್ಕೊಳ್ಳೋಣ. ಚೆನ್ನಾಗಿ ಬೆಂದಿದ್ರೇ ಪೊಂಗಲ್ ಚೆನ್ನಾಗಿ ಬರೋದು. ಸ್ವಲ್ಪ ಜಾಸ್ತಿನೇ ಬೇಯಿಸ್ಕೊಳ್ಳಿ. ಈ ಪೊಂಗಲ್ಗೆ ನೀವು ಸಕ್ಕರೆನಾದರೂ ಹಾಕೋಬೋದು, ಬೆಲ್ಲನಾದರೂ ಹಾಕೋಬೋದು, ನಿಮ್ಮಿಷ್ಟ. ತುಂಬಾ ಚೆನ್ನಾಗಿರುತ್ತೆ. ಸಕ್ಕರೆ ಹಾಕಿದ್ರೂ ಚೆನ್ನಾಗಿರುತ್ತೆ, ಬೆಲ್ಲ ಹಾಕಿದ್ರೂ ಚೆನ್ನಾಗಿರುತ್ತೆ. ನಾನು ಈ ರೀತಿಯಲ್ಲಿ ಪೊಂಗಲ್ ಮಾಡೋದನ್ನು ತೋರಿಸಿದ್ದೀನಿ. ನಿಮ್ಗೆ ಇಷ್ಟ ಇದ್ದರೆ ಈ ರೀತಿ ಮಾಡ್ಕೊಳ್ಳಿ, ಅಥವಾ ನಿಮ್ಗೆ ಯಾವ ರೀತಿಯಲ್ಲಿ ಮಾಡೋದಕ್ಕೆ ಬರುತ್ತೆ ಮಾಡಿಕೊಂಡು ದೇವರ ನೈವೇದ್ಯಕ್ಕೆ ಇಡ್ಬೋದು. ಆದರೆ ಖಾರವಾಗಿ ಮಾಡಬೇಡಿ, ಸಿಹಿಯಾಗೆ ಮಾಡಿ. ಇವಾಗ ನಾನು ಒಂದು ಬಾಣಲಿಗೆ ಸ್ವಲ್ಪ ತುಪ್ಪನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಅಂದರೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ ನಾನು ತುಪ್ಪನ. ಹಾಗೆ ಇದಕ್ಕೆ ನಾನು ಡ್ರೈ ಫ್ರೂಟ್ಸ್ನ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಗೆ ಯಾವ ಡ್ರೈ ಫ್ರೂಟ್ಸ್ ಇದೆಯೋ ಅದನ್ನು ಹಾಕ್ಕೊಳ್ಳಿ. ನಾನು ಇಲ್ಲಿ ಗೋಡಂಬಿನ ಹಾಕ್ಕೊಂಡಿದ್ದೀನಿ, ದ್ರಾಕ್ಷಿ ಏನೂ ಇರಲಿಲ್ಲ. ನಿಮಗೆ ಗೋಡಂಬಿ, ಪಿಸ್ತಾ, ದ್ರಾಕ್ಷಿ ಏನಿದ್ರೂ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಚೆನ್ನಾಗಿ ಕೆಂಪಗಾಗಬೇಕು ಗೋಡಂಬಿ ಎಲ್ಲನೂ, ಅಲ್ಲಿ ತನಕನೂ ಫ್ರೈ ಮಾಡ್ಕೊಳ್ಳಿ.
ಗೋಡಂಬಿ ಫ್ರೈ ಆಗುವಷ್ಟೊತ್ತಿಗೆ ನಾನು ತೆಂಗಿನಕಾಯಿನ ಸ್ವಲ್ಪ ಮಿಕ್ಸಿನಲ್ಲಿ ಹಾಕ್ಕೊಂಡು ತರ್ತರಿಯಾಗಿ ಮಾಡ್ಕೊಂಡಿದ್ದೆ. ನೀವು ಬೇಕಿದ್ರೆ ತುರಿದು ಬಿಟ್ಟು ಮಾಡ್ಕೋಬೋದು, ನಾನು ತುರಿದಿಲ್ಲ, ಹಾಗೆ ಕ್ಯೂಬ್ಸ್ ಥರ ಕಟ್ ಮಾಡಿಕೊಂಡು ಮಿಕ್ಸಿನಲ್ಲಿ ತರ್ತರಿಯಾಗಿ ಮಾಡ್ಕೊಂಡಿದ್ದೆ. ಈ ಥರ ಮಾಡಿಕೊಂಡು ಈ ತುಪ್ಪದ ಜೊತೆನೇ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ತುಂಬಾ ಚೆನ್ನಾಗಿರುತ್ತೆ ಈ ಥರ ಮಾಡೋದ್ರಿಂದ. ತೆಂಗಿನಕಾಯಿ ಹಾಕಿ ಪೊಂಗಲ್ ಮಾಡಿದ್ರೆ ನಿಜವಾಗ್ಲೂ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಈ ಥರ ಮಾಡಿ ನೋಡಿ, ಟ್ರೈ ಮಾಡಿ ನೋಡಿ, ಒಂದರಲ್ಲೇ ಪ್ರಸಾದ ಮಾಡ್ಬೋದು. ಈ ಥರ ಇಷ್ಟ ಇಲ್ಲ ಅಂದವರು ನೀವು ಪೊಂಗಲ್ನ ಬರೀ ಅಕ್ಕಿ ಬೇಳೆ ಹಾಕಿಬಿಟ್ಟು ಪೊಂಗಲ್ ಮಾಡಿಕೊಂಡು ಈ ತೆಂಗಿನಕಾಯಿ ಹಾಕ್ಕೊಂಡು ಏನಾದರೂ ಪಾಯಸ, ಹೆಸರು ಬೇಳೆ ಪಾಯಸ ಏನಾದರೂ ಮಾಡ್ಕೋಬೋದು. ಇದು ಸಹ ಅಷ್ಟೇ ಫ್ರೆಂಡ್ಸ್, ಗೋಡಂಬಿ ಜೊತೆ ತೆಂಗಿನಕಾಯಿ ಸ್ವಲ್ಪ ಕೆಂಪಗಾಗಿ ಬರಬೇಕು, ತೆಂಗಿನ ತುರಿ ಎಲ್ಲನೂ ಅಲ್ಲಿ ತನಕನೂ ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡಿಕೊಂಡು ನಾನು ಪಕ್ಕದಲ್ಲಿ ಇಟ್ಕೊಂಡಿದ್ದೀನಿ. ಇವಾಗ ಈ ಪೊಂಗಲ್ಗೆ ಹೆಸರುಬೇಳೆ ಮತ್ತು ಅಕ್ಕಿಗೆ ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ನಾನು ಮೊದಲೇ ಹೇಳ್ದಂಗೆ ನೀವು ಬೇಕಿದ್ರೆ ಸಕ್ಕರೆನಾದರೂ ಹಾಕ್ಕೋಬೋದು ಅಥವಾ ಬೆಲ್ಲನಾದರೂ ಹಾಕ್ಕೋಬೋದು. ನಾನಿಲ್ಲಿ ಎರಡು ಕಪ್ ಆಗೋಷ್ಟು ಸಕ್ಕರೆನ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಸಕ್ಕರೆ ಎಲ್ಲನೂ ಕರಗೋ ತನಕ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಸ್ನೇಹಿತರೆ, ಪೊಂಗಲ್ನ ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಮಾಡ್ಕೋತಾರೆ. ನಿಮ್ಗೆ ಯಾವ ರೀತಿ ಇಷ್ಟನೋ ಆ ರೀತಿಯಲ್ಲೇ ಮಾಡ್ಕೊಳ್ಳಿ, ಪರವಾಗಿಲ್ಲ. ಆದರೆ ನಾನು ಎಲ್ಲನೂ ಹಾಕಿ ಒಂದೇ ಪ್ರಸಾದ ಅಂತ ಮಾಡೋದಿದ್ರೆ ಹೇಗೆ ಮಾಡೋದು ಅನ್ನೋ ರೀತಿನ ಅಷ್ಟೇ ತಿಳಿಸಿರೋದು. ಸ್ನೇಹಿತರೆ, ಓಂ ಶಕ್ತಿ ತಾಯಿ ಬಗ್ಗೆ ಅನೇಕ ವಿಚಾರನ ನಾನು ವಿಡಿಯೋ ಮಾಡಿ ತಿಳಿಸಿದ್ದೀನಿ. ಹಾಗೆ ಒಂದೊಂದು ವಿಡಿಯೋದಲ್ಲಿ ಒಂದೊಂದು ವಿಷಯನ ತಿಳಿಸಿದ್ದೀನಿ. ದಯವಿಟ್ಟು ಎಲ್ಲ ವಿಡಿಯೋನೂ ನೋಡಿ, ಮಿಸ್ ಮಾಡ್ಕೋಬೇಡಿ. ತಾಯಿ ಬಗ್ಗೆ ಎಲ್ಲನೂ ತಿಳ್ಕೊಳ್ಳಿ. ಹಾಗೆ ಹೊಸದಾಗಿ ನೋಡ್ತಾ ಇರೋರಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಯಾಕಂದರೆ ನಾನು ಹಾಕೋ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ, ವಿಡಿಯೋ ಎಲ್ಲನೂ ಮಿಸ್ ಮಾಡ್ದಿರ ನೋಡ್ಬೋದು. ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇದಕ್ಕೆ ನೋಡಿ, ಘಮ ಹೆಚ್ಚಿಸೋದಕ್ಕೆ ನಾನು ಮೂರು ಏಲಕ್ಕಿನ ಕುಟ್ಬಿಟ್ಟು ಹಾಕ್ಕೊಂಡಿದ್ದೀನಿ. ನೀವು ಏಲಕ್ಕಿ ಪುಡಿ ಇದ್ರೇನು ಹಾಕೋಬೋದು. ಇದಕ್ಕೆ ನಾನಿವಾಗ ನಾನು ಹುರಿದಿಟ್ಕೊಂಡಿರುವಂಥ ಗೋಡಂಬಿ ಮತ್ತು ತೆಂಗಿನ ತುರಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಸಮಯದಲ್ಲಿ ನೀವು ಬೇಕಿದ್ರೆ ತುಪ್ಪನ ಹಾಕೋಬೋದು, ತುಂಬ ಚೆನ್ನಾಗಿರುತ್ತೆ. ಇನ್ನು ಸ್ವಲ್ಪ ಜಾಸ್ತಿ ತುಪ್ಪ ಬೇಕು ಅಂದರೆ ತುಪ್ಪನ ಹಾಕೋಬೋದು. ಹಾಗೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಲೋ ಫ್ಲೇಮಲ್ಲಿ ಇಟ್ಟು ಒಂದು ಸಲ ಕುದಿಸಬೇಕು. ಇದನ್ನು ಕುದಿಸಿದ್ರೆ ತುಂಬ ಚೆನ್ನಾಗಿ ಆಗುತ್ತೆ. ನಾನು ಇದಕ್ಕೆ ಸ್ವಲ್ಪ ಫುಡ್ ಕಲರ್ನ ಹಾಕ್ಕೊಂಡಿದ್ದೀನಿ, ಹಾಗೆ ಸ್ವಲ್ಪ ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ ಮೇಲೆಯಿಂದ. ತುಂಬಾ ಚೆನ್ನಾಗಿ ಆಗಿತ್ತು ಈ ಪೊಂಗಲ್ ಮಾತ್ರ. ಯಾರಾದರೂ ಟ್ರೈ ಮಾಡಿಲ್ಲ ಅಂದರೆ ಟ್ರೈ ಮಾಡಿ ನೋಡಿ. ಪ್ರಸಾದಕ್ಕಷ್ಟೇ ಅಲ್ಲ, ನಿಮಗೆ ಹೀಗೇನೆ ಮಾಡ್ಕೊಂಡು ತಿನ್ನಬೇಕು ಅನಿಸಿದ್ರು ಈ ರೀತಿಯಲ್ಲಿ ಪೊಂಗಲ್ನ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ಓಂ ಶಕ್ತಿ ತಾಯಿಯ ಇರುಮುಡಿ ಪ್ರಸಾದ ಪೊಂಗಲ್ಲು ಅಂದರೆ ಸಿಹಿ ಪೊಂಗಲ್ಲು ರೆಡಿಯಾಗಿದೆ. ನಾನು ಇದನ್ನು ದೇವ್ರ ಮುಂದೆ ಇಟ್ಬಿಟ್ಟು ಸ್ವಲ್ಪ ಹಾಗೆ ನಾವು ಮನೆಯವರೆಲ್ಲನೂ ತಿಂತಾ ಇರೋದು. ತುಂಬಾ ಚೆನ್ನಾಗಿ ಬಂದಿತ್ತು, ಟ್ರೈ ಮಾಡಿ ನೋಡಿ. ಇದಾದಮೇಲೆ ನಾನು ಇರುಮುಡಿ ಅಕ್ಕಿನ, ಮಿಕ್ಕಿರೋ ಅಕ್ಕಿನ ಏನು ಮಾಡಬೇಕು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿಯಲ್ಲಿ ನಾವು ಇರುಮುಡಿ ಬ್ಯಾಗಲ್ಲಿ ಅಕ್ಕಿನ ಸ್ವಲ್ಪ ಪೊಂಗಲ್ಗೆ ಹಾಕ್ಕೊಂಡು ಮಿಕ್ಕಿದ್ದನ್ನು ನಾನು ಇದರಲ್ಲೇ ಇಟ್ಕೊಂಡಿದ್ದೆ. ಇದನ್ನು ಹೇಗೆ ನಾವು ಇವಾಗ ಅಕ್ಕಿ ಡಬ್ಬಕ್ಕೆ ಹಾಕಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ.
ನೋಡಿ, ನಿಮಗೆ ಈ ರೀತಿಯಲ್ಲಿ ಬ್ಲೌಸ್ ಪೀಸ್ ಪೀಸ್ ಇದ್ದರೆ ತಗೊಳ್ಳಿ. ಎಲ್ಲೋ ಅಥವಾ ಅಂದರೆ ಹಳದಿ ಬಣ್ಣ ಅಥವಾ ಕೆಂಪು ಬಣ್ಣ ಅಥವಾ ಬಿಳಿ ಬಣ್ಣದಿದ್ದರೆ ನಿಮಗೆ ಅದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮನ ಹಾಕೊಳ್ಳಿ. ಈ ರೀತಿಯಲ್ಲಿ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಇರುಮುಡಿ ಅಕ್ಕಿನೆಲ್ಲನೂ ಹಾಕ್ಕೊಳ್ತಾ ಇದ್ದೀನಿ. ಸ್ನೇಹಿತರೆ, ಮತ್ತೆ ಹೇಳ್ತಾ ಇದ್ದೀನಿ, ನಿಮ್ಮ ಹತ್ರ ಕೆಂಪು ಅಥವಾ ಹಳದಿ ಬಟ್ಟೆ ಇಲ್ಲ ಅಂದರೂ ಪರವಾಗಿಲ್ಲ, ಬಿಳಿ ಬಣ್ಣದ ಬಟ್ಟೆನ ತಗೊಳ್ಳಿ, ಪರವಾಗಿಲ್ಲ. ಅದಕ್ಕೇ ನಾವು ಅರಿಶಿನ ಕುಂಕುಮನ ಹಚ್ಕೋಬೇಕಾಗತ್ತೆ. ಹಚ್ಕೊಂಡು ಅದರಲ್ಲಿ ಈ ಇರುಮುಡಿ ಅಕ್ಕಿನ ಹಾಕಿಬಿಟ್ಟು ಚೆನ್ನಾಗಿ ಒಂದು ಉಂಡೆ ರೀತಿಯಲ್ಲಿ ಕಟ್ಕೊಳ್ಳಿ. ನಾನು ಈ ಥರ ನಾಲ್ಕು ಮೂಲೆಯನ್ನು ಜೋಡಿಸ್ಬಿಟ್ಟು ಮಧ್ಯದಲ್ಲಿ ಅಕ್ಕಿನ ಹಿಡಿದ್ಬಿಟ್ಟು ಉಂಡೆ ರೀತಿಯಲ್ಲಿ ಈ ನೂಲನ್ನು ಸುತ್ತಬಿಟ್ಟು ಕಟ್ಕೊಳ್ತಾ ಇದ್ದೀನಿ. ಈ ರೀತಿ ಕಟ್ಟಿ ಹಾಕೋದ್ರಿಂದ ನಿಮ್ಮ ಅಕ್ಕಿ ಡಬ್ಬದಲ್ಲಿ ಯಾವಾಗ್ಲೂ ಅಕ್ಕಿ ಇರುತ್ತೆ, ನಿಮಗೆ ಅನ್ನದ ಕೊರತೆ ಅಂತಾನೆ ಬರೋದಿಲ್ಲ. ಹಾಗೆ ಯಾವಾಗಲೂ ನಿಮ್ಮ ಮನೆಯಲ್ಲಿ ಊಟ ಯಾರು ಬಂದ್ರೂ ಊಟ ಸಿಗುತ್ತೆ. ಆ ರೀತಿಯಲ್ಲಿ ತಾಯಿ ನಿಮ್ಮನ್ನು ಕಾಪಾಡ್ತಾಳೆ, ಅದೇ ಒಂದು ವಿಶೇಷ. ಈ ಥರ ಮಾಡಿಬಿಟ್ಟು ನೀವು ಅಕ್ಕಿ ಡಬ್ಬದಲ್ಲಿ ಹಾಕಿಟ್ಕೊಳ್ಳಿ. ನೀವು ಅಕ್ಕಿ ಜೊತೆನೇ ಸೇರಿಸಿ ಹಾಕಿದರೆ ನೀವು ಖಾಲಿ ಮಾಡಿಬಿಡ್ತೀರಾ. ಇದು ಯಾವತ್ತೂ ಖಾಲಿ ಆಗಬಾರ್ದು. ಇದು ಹಾಗೇನೆ ಅಕ್ಕಿ ಡಬ್ಬದಲ್ಲಿ ಹಾಕಿಟ್ಕೊಳ್ತಾ ಇದ್ದೀನಿ ನಾನು. ಇದು ಊಟಕ್ಕೆ ಉಪಯೋಗಿಸೋ ಅಕ್ಕಿ, ಇದ್ರ ಜೊತೆಗೇನೆ ಹಾಕಿ ಇಟ್ಕೊಳ್ತಾ ಇರೋದು. ಈ ರೀತಿಯಲ್ಲಿ ಹಾಕಿಟ್ಕೊಳ್ಳಿ ಸ್ನೇಹಿತರೆ, ನೀವೇ ಗಮನಿಸಿ ಏನು ನಿಮ್ಮ ಜೀವನದಲ್ಲಿ ಬದಲಾವಣೆ ಆಗುತ್ತೆ ಅಂತ. ಸ್ನೇಹಿತರೆ, ಇದಿಷ್ಟು ನಾನು ತಾಯಿಯ ಇರುಮುಡಿ ಅಕ್ಕಿಯಿಂದ ಪ್ರಸಾದ ಹೇಗೆ ಮಾಡಬೇಕು, ಹಾಗೆ ಅಕ್ಕಿ ಡಬ್ಬದಲ್ಲಿ ಅಕ್ಕಿನ ಹೇಗೆ ಸ್ಟೋರ್ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೆ. ಇವಾಗ ತಾಯಿಯ ಇರುಮುಡಿ ಬ್ಯಾಗನ್ನ ಹೇಗೆ ನಾವು ಇಡಬೇಕು ಅನ್ನೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಇರುಮುಡಿ ಬ್ಯಾಗ್ನ ನೀವು ವಾಶ್ ಮಾಡಬಾರ್ದು. ಹಾಗೆಯೇ ಅದರಲ್ಲಿ ಒಂದು ರೂಪಾಯಿ ಅಥವಾ ನಿಮ್ಮ ಕೈಲಾದಷ್ಟು ಇಪ್ಪತ್ತೈದು, ಒಂದು, ಹದಿನೈದು ಎಷ್ಟಾದರೂ ಹಾಕಿಬಿಟ್ಟು ಅರಿಶಿನ ಕುಂಕುಮ ಜೊತೆ ಬ್ಯಾಗಲ್ಲಿ ಇದನ್ನು ಇಟ್ಬಿಟ್ಟು ನೀಟಾಗಿ ಫೋಲ್ಡ್ ಮಾಡಿ. ನೀವು ದುಡ್ಡನ್ನು ಎಲ್ಲಿ ಇಡ್ತೀರಲ್ವ, ಬೀರುನಲ್ಲಿ ಇಡೋರಾದರೆ ಬೀರುನಲ್ಲಿ ಇಡಿ, ಅಥವಾ ಯಾವ್ದಾದ್ರು ಡ್ರಾವರಲ್ಲಿ ಇಡೋದಿದ್ದರೆ ಅದರಲ್ಲೇ ಈ ಇರುಮುಡಿ ಬ್ಯಾಗ್ನು ಫೋಲ್ಡ್ ಮಾಡಿಬಿಟ್ಟು ಇಟ್ಕೊಳ್ಳಿ. ನಿಮ್ಗೆ ಯಾವತ್ತೂ ದುಡ್ಡಿಗೆ ಕೊರತೆ ಬರಲ್ಲ, ಹಾಗೆ ನಿಮಗೆ ದುಡ್ಡು ಸೇರ್ತಾನೆ ಹೋಗುತ್ತೆ. ಕೊನೆಯದಾಗಿ ಈ ನಿಯಮನೂ ಪಾಲಿಸಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಬದಲಾವಣೆ. ಹಾಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ಒಂದೊಳ್ಳೆ ವಿಡಿಯೋ ಜೊತೆ. ಬಾಯ್ ಎಲ್ಲರಿಗೂ.